ಪಾಂಡವರಂತೂ ಭಾರೀ ದೊಡ್ಡ ದೇವತೆಗಳು. ಪಾಂಡವಾನಾಂಚ ಮುಕ್ತಾನಾಂ ಅಂತರಂ ಕಿಂಚಿದೇವಹಿ ಅಂತಾರೆ ಶ್ರೀಮದಾಚಾರ್ಯರು. ಪಾಂಡವರು ಸಂಸಾರದೊಳಗಿದ್ದಾರೆ ಅಂತ ಹೆಸರಿಗೆ ಪಾಂಡವರಿಗೂ ಮುಕ್ತರಿಗೂ ಬಹಳ ವ್ಯತ್ಯಾಸ ಇಲ್ಲ. ಅಷ್ಟು ನಿರ್ಲಿಪ್ತರಾಗಿ ಕೇವಲ ದೇವರ ಆಜ್ಞೆಯಿಂದ ಜೀವನವನ್ನು ಮಾಡ್ತಾ ಇದ್ದಾರೆ. ಯಾವಾಗಲೂ ಭಗವಂತನಲ್ಲಿಯೇ ಮನಸ್ಸವರಿಗೆ. ನೀವು ನಿಮ್ಮ ಕರ್ತವ್ಯ ಕರ್ಮಗಳನ್ನು ಮಾಡಬೇಕು ಅಂತ ದೇವರ ಆದೇಶ ಇದೆ ಅನ್ನೋದಕ್ಕೆ ದೇವರ ಅನುಸಂಧಾನವನ್ನು ಮಾಡ್ತಾನೆ, ದೇವರ ಸೇವೆಯನ್ನು ಮಾಡ್ತಾರೆ. ಬಿಟ್ಟರೆ ಅವರಿಗೆ ಸಂಸಾರದಲ್ಲಿ ಆಸಕ್ತಿ ಇಲ್ಲ. ಅಂತಹ ದೇವತೆಗಳಿಗೆ ಆಪತ್ತು ಬಂದರೆ ಮಾತ್ರ ದೇವರ ಸ್ಮರಣೆ ಆಗ್ತದೆ, ಇಲ್ಲದೇ ಇದ್ದರೆ ಇಲ್ಲ ಅನ್ನೋ ಪರಿಸ್ಥಿತಿ ಇಲ್ಲ. ನಿರಂತರ ಹರಿಸ್ಮರಣೆ ಇರ್ತದೆ. ತದ್ಭೋಗೋಪಿ, ಅವರು ವಿಷಯ ಪದಾರ್ಥಗಳ ಭೋಗ ಮಾಡಿದರೂ ಕೂಡ ಮನಸ್ಸು ದೇವರಲ್ಲಿರ್ತದೆ. ಇದು ದೇವತೆಗಳು, ಜನಕ ಮಹಾರಾಜ, ಪ್ರಿಯವ್ರತ ಮಹಾರಾಜ ಇಂಥವರೆಲ್ಲ ಕೋಟಿ ಕೋಟಿ ವರ್ಷಗಳವರೆಗೆ ರಾಜ್ಯ ಆಳಿದವರಿದ್ದಾರೆ. ಕೆಲವರು ನೂರಾರು ಸಾವಿರಾರು ಪತ್ನಿಯರನ್ನು ಪಡೆದುಕೊಂಡವರಿದ್ದಾರೆ. ಬೇಕಾದಷ್ಟು ವೈಭವ ಇದೆ. ಇಷ್ಟೆಲ್ಲ ಇದ್ದರೂ ಅವರ ಮನಸ್ಸು ಮಾತ್ರ ಯಾವಾಗಲೂ ಭಗವಂತನನ್ನು ಚಿಂತನೆ ಮಾಡ್ತಾ ಇರ್ತದೆ. ಇದೇ ದೊಡ್ಡವರಿಗೂ ಸಣ್ಣವರಿಗೂ ಇರೋ ವ್ಯತ್ಯಾಸ. ಏನೇನೇನೇನೂ ಇರೋದಿಲ್ಲ. ಅತ್ಯಲ್ಪವಾದ ಸೌಭಾಗ್ಯ ಇದ್ರೇನೆ ಭಾರೀ ಅಹಂಕಾರದಿಂದ ಎಲ್ಲರನ್ನೂ ತಿರಸ್ಕಾರ ಮಾಡಿ ಎಲ್ಲರನ್ನೂ ಮರೆತ ವ್ಯಕ್ತಿಗಳು ಕಾಣ್ತಾರೆ. ಎಲ್ಲವೂ ಇದ್ದರೂ ಏನೂ ಇಲ್ಲದೆ ಇರೋವರ ಹಾಗೆ ನಮ್ಮದೇನಲ್ಲ, ಎಲ್ಲವೂ ದೇವರದು, ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೂ ಅನ್ನುವ ಅನುಸಂಧಾನದಿಂದ ವೈರಾಗ್ಯದಿಂದ ಜೀವನ ಮಾಡುವ ಮಹಾನುಭಾವರು ಇದ್ದಾರೆ. ಅದಕ್ಕಾಗಿಯೇ ಅವರು ಮಹಾನುಭಾವರು. ಅಂತಹ ಸಾಲಿಗೆ ಸೇರಿದವರು, ಸಾಲಿಗೆ ಸೇರೋದಲ್ಲ, ಅಂಥವರಲ್ಲಿ ಅಗ್ರಗಣ್ಯರಾದವರು ಪಾಂಡವರು. ಹೀಗಾಗಿ ವಿಪದಸ್ಸಂತು ನಶ್ಯಶ್ವತ್ ತತ್ರ ತತ್ರ ಜಗತ್ಪತೆ ಭವತೋ ದರ್ಶನಂ ಯತ್ ಸ್ಯಾತ್ ಅಪುನರ್ಭವ ದರ್ಶನಂ. ಮತ್ತೆ ಮತ್ತೆ ನಮಗೆ ವಿಪತ್ತುಗಳು ಬರಲಿ, ಆಪತ್ತುಗಳು ಬರಲಿ ಅಂದರೆ ಕೃಷ್ಣ ಅಂತ ನಾವು ಸ್ಮರಣೆ ಮಾಡ್ತೇವೆ. ಸ್ಮರಣೆ ಮಾಡಿದಾಗ ನೀನು ಬರ್ತೀಯ, ಬಂದರೆ ನಿನ್ನ ದರ್ಶನ ಆಗ್ತದೆ. ನಿನ್ನ ದರ್ಶನ ಆದರೆ ಮೋಕ್ಷವೇ ಆಗ್ತದೆ. ಅಪುನರ್ಭವ ದರ್ಶನಂ. ಅಪುನರ್ಭವ ಅಂದರೆ ಮೋಕ್ಷ. ಯಾವ ಮೋಕ್ಷವನ್ನು ಹೊಂದಿದ ಮೇಲೆ ಪುನರ್ಭವ, ಪುನರ್ಜನ್ಮ ಇಲ್ಲ, ಅದು ಅಪುನರ್ಭವ. ಅಂತಹ ಮೋಕ್ಷವನ್ನು ದರ್ಶಯತಿ, ತೋರಿಸತ್ತೆ ಭಗವಂತನ ದರ್ಶನ. ಪರಮಾತ್ಮನನ್ನು ಕಂಡರೆ ಮೋಕ್ಷವನ್ನೇ ತೋರಿಸುವ ಸಾಮರ್ಥ್ಯ ಆ ಭಗವಂತನ ದರ್ಶನಕ್ಕೆ ಇದೆ.
ಅಂತಹ ಮೋಕ್ಷವನ್ನೇ ತೋರಿಸುವ ನಿನ್ನ ದರ್ಶನವಾಗುವುದಾದರೆ ಅದಕ್ಕಾಗಿ ನಮಗೆ ಆಪತ್ತುಗಳು ಬಂದರೂ ಅಡ್ಡಿ ಇಲ್ಲ ಅಂತ ಕುಂತಿ ಕೇಳಿದ್ದು ನಮ್ಮಂಥವರಿಗೋಸ್ಕರ ಹೊರತು ಅದು ಕುಂತಿ ಅಥವಾ ಪಾಂಡವರಿಗೋಸ್ಕರ ಅಂತ ತಿಳಿಯಬೇಡಿ. ಅಭಿಪ್ರಾಯ ಎಲ್ಲರಿಗೂ ಅರ್ಥವಾಗಿದೆ ಅಂತ ಅಂದ್ಕೊಳ್ತೇವೆ. ದೊಡ್ಡವರು ನಮಗೋಸ್ಕರ ಪ್ರಾರ್ಥನೆ ಮಾಡ್ತಾರೆ, ಅವರಿಗೆ ಸಂಪತ್ತು ಬಂದರೂ ದೇವರ ಸ್ಮರಣೆ ಆಗ್ತದೆ. ಸಡಗರದಲ್ಲಿಪ್ಪುದೇ ಶ್ರೀಶನಾಜ್ಞೆ ವಿಜಯದಾಸ ಅಂತಾರೆ. ಸಡಗರದಲ್ಲಿ ಬೇಕಾದಷ್ಟು ವೈಭವದಿಂದ ಇದ್ದರೆ ಅದನ್ನು ದೇವರ ಸೇವೆ, ದೇವರ ಆಜ್ಞೆಯಂತೆ ಅವರ ಅನುಸಂಧಾನ ಮಾಡೋದು. ಬಡತನ ಬಂದರೆ ಅದು ಒಂದು ದೇವರ ಭಜನೆ ಮಾಡಲಿಕ್ಕೆ ಅವಕಾಶ ಸಿಕ್ತು, ಯಾವ ಜಂಜಾಟ ಇಲ್ಲ, ಏಕಾಂತದಲ್ಲಿ ಕುಳಿತು ಚಿಂತನೆ ಮಾಡೋಣ ಅಂತ ಅದಕ್ಕೂ ಸಂತೋಷ ಪಡ್ತಾರೆ ಅವರು. ಅವ್ರಿಗೇನು ವ್ಯತ್ಯಾಸ ಇರೋದಿಲ್ಲ. ರಾಜ್ಯದಲ್ಲಿದ್ದರೂ ಅಷ್ಟೇ ಪಾಂಡವರು, ವನವಾಸದಲ್ಲಿದ್ದರೂ ಅಷ್ಟೆ. ಆದರೆ ಇನ್ನುಳಿದ ಸಾಮಾನ್ಯ ಜನರಿದ್ದಾರಲ್ಲ, ಅವರು ಕೆಲವೊಮ್ಮೆ ಸುಖವಾಗಿದ್ದಾಗ ಮರೀತಾರೆ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಆಗಾಗ ಕಷ್ಟ ಕೊಟ್ಟು ಬಿಸಿ ತಾಕಿಸ್ತಾ ಇದ್ದರೆ ರಾಮಕೃಷ್ಣ ಅಂತ ದೇವರ ಸ್ಮರಣೆಯನ್ನು ಮಾಡ್ತಾರೆ, ದೇವರ ಸೇವೆಯನ್ನು ಮಾಡಿ ತಮ್ಮ ಆಪತ್ತುಗಳನ್ನು ಕಳೆದುಕೊಳ್ಳುವುದಕ್ಕೆ ಪ್ರಯತ್ನ ಮಾಡ್ತಾರೆ ಮೊದಲು ಮೊದಲು. ಆಮೇಲೆ ಅನ್ನಿಸ್ತದೆ, ಬರೀ ಆಪತ್ತು ಬಂದಾಗ, ಸಂಕಟ ಬಂದಾಗ ವೆಂಕಟರಮಣ ಅಂತ ಅನ್ನೋದು ಎಷ್ಟರ ನ್ಯಾಯ ಇದು? ದೇವರು ಸರ್ವಸ್ವವನ್ನು ಕೊಟ್ಟವ ನಮಗೆ, ಆ ಭಗವಂತನನ್ನು ನಂಬಿದರೆ ಈ ಸಂಸಾರವೇ ಬರದೇ ಇರುವಂತೆ ಮೋಕ್ಷವನ್ನೇ ಕೊಟ್ಟು ನಮಗೆ ಅನುಗ್ರಹ ಮಾಡ್ತಾನಲ್ಲ, ನಿಷ್ಕಾಮವಾಗಿ ದೇವರನ್ನು ಭಜಿಸೋಣ ಅಂತ ಒಂದು ದಿವಸ ಅವನಿಗೆ ಅನಿಸುತ್ತೆ ಗುರುಗಳ ಉಪದೇಶದಿಂದ, ಶಾಸ್ತ್ರಗಳ ಅಧ್ಯಯನದಿಂದ. ಆಮೇಲೆ ಸನ್ಮಾರ್ಗದಲ್ಲಿ ನಡೆದು ದೇವರನ್ನು ಕಂಡು ಮೋಕ್ಷವನ್ನು ಪಡೀತಾನೆ ಅನ್ನೋದಕ್ಕೋಸ್ಕರ ಅಂತಹ ಸಾಮಾನ್ಯರ ಮೇಲಿನ ದಯೆಯಿಂದ ಅವರೆಲ್ಲರ ಪರವಾಗಿ ಕುಂತಿ ಈ ಪ್ರಾರ್ಥನೆ ಮಾಡ್ತಾಳೆ.